ಹರೇ ಶ್ರೀನಿವಾಸ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಶ್ರೀನಿವಾಸನ ಕಂಡೆ ಶ್ರೀನಿವಾಸನ. ಜ್ಞಾನಗುರು ಮಧ್ವ ಮುನಿ ಮಾನಸ ಹಂಸನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಗರುಡ ಶೇಷ ಗಿರಿಜಾರಮಣ ಸುರರನೆಲ್ಲರೂ ನಿರುತ ಸೇವಿಸುವ ಪಾದ ಸರಸಿಜ ಸಂಗಳನ್ನು ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಮಾನಿ ನೀರಮಾದೇವಿ ಬಣ್ಣಿಸುತ್ತಲೇ ದಾನವಾಂತಕನ ಪಾದ ಜಾನು ಜಂಘೆಗಳು ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಜ್ಞಾನ ಗುರು ಮಧ್ವ ಮುನಿ ಮಾನಸ ಹಂಸನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಪರಮಾತ್ಮನ ಗುಣಗಳನ್ನು ವರ್ಣಿಸುತ್ತಲೇ ಸಿರಿದೇವಿ ಇರುವ ವಕ್ಷಸ್ಥಳವನ್ನು ನಾ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ವಾಸವಾಗರ್ಜುನನ ರಥವ ಮುಂದೆ ನಿಲ್ಲುವವನ ಏಸು ಮಹಿಮೆಯಿಂದ ಇರುವ ಹರಿಯ ಹಸ್ತಂಗಳನ್ನು ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಜ್ಞಾನ ಗುರು ಮಧ್ವ ಮುನಿ ಮಾನಸ ಹಂಸನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ.
ಹಾರ ಪದಕ ಉಂಗುರ ಕಿರೀಟ ಕುಂಡಲ, ಮಾರ ಜನಕ ಧರಿಸಿದ ಆಭರಣದ ಸೊಬಗನ್ನು ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಮಂದ ಗಮನೆ ಗೋಪಿ ಕಂದ ಬಾಯಂದೆನಲು, ಮಂದ ಗಮನೆ ಗೋಪಿ ಕಂದ ಬಾಯಂದೆನಲು, ಮಂದಾಸದಿಂದ ನಗುವ ಸುಂದರ ವದನನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಕುಕ್ಷಿಯೋಳಿರೇಳು ಜಗವ ರಕ್ಷಿಸುವನ, ಪಕ್ಷಿಯ ಹೆಗಲೇರಿ ಬರುವ ಲಕ್ಷ್ಮಿಯ ರಮಣನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಮಂಡುಕಾದಿ ಪರ್ವತದಲ್ಲಿ ನೆಲೆಯಾಗಿಪ್ಪನ, ಮಂಡುಕಾದಿ ಪರ್ವತದಲ್ಲಿ ನೆಲೆಯಾಗಿಪ್ಪನ, ಪುಂಡರಿಕಾಕ್ಷ ಸಿರಿ ವೆಂಕಟ ವಿಠಲನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ. ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ, ಜ್ಞಾನಗುರು ಮಧ್ವ ಮುನಿ ಮಾನಸ ಹಂಸನ್ನ ಕಂಡೆ ಶೇಷಗಿರಿ ದೊರೆ ನಮ್ಮ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ ಕಂಡೆ ಶ್ರೀನಿವಾಸನ್ನ.